ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊದಲನೇ ಬಾರಿಗೆ ಬಹಳಷ್ಟು ಮಕ್ಕಳು ಮತ ನೀಡ್ತಾರೆ. ಹದಿನೆಂಟು ತುಂಬಿದ ನಂತರ ಫಸ್ಟ್ ಟೈಮ್ ಅವರು ವೋಟ್ ಹಾಕ್ತಾ ಇರ್ತಾರೆ. ಇನ್ನಷ್ಟು ಮಕ್ಕಳು ತುಂಬ ಒಂದು ಗೊಂದಲದಲ್ಲಿ ಆ, ನನ್ನ ಒಂದು ಓಟಿಂದ ಏನಾಗುತ್ತೆ ಅಂತ ವೋಟ್ ಹಾಕಕ್ಕೂ ಹೋಗಲ್ಲ. ನಮ್ಮ ಎಲ್ಲರ ಓಟು, ಒಂದೊಂದು ಓಟು, ಆ ಎಲ್ಲ ಒಂದು ಓಟು ವ್ಯತ್ಯಾಸ ಮಾಡುತ್ತೆ. ನಮ್ಮ ಮತ ಏನಿದೆಯಲ್ಲ, ಅದು ನಮ್ಮ ಹಕ್ಕು ಮಾತ್ರ ಅಲ್ಲ, ಅದು ನಮ್ಮ ಜವಾಬ್ದಾರಿ ಸಹ, ಅದು ನಮ್ಮ ಡ್ಯೂಟಿ. ಯಾಕೆಂದ್ರೆ ನಾವು ಈ ದೇಶನ ಕಟ್ಟಬೇಕು ಅಂತ ಅಂದ್ರೆ ನಮ್ಮ ಒಂದೊಂದು ಓಟು ಒಂದೊಂದು ಇಟ್ಕೆ ಇಟ್ಟಂಗೆ ಮನೆ ಕಟ್ಟಕ್ಕೆ. ಅದಕ್ಕೆ ಯಾರು ನಿಂತಿದ್ದಾರೆ ಅಭ್ಯರ್ಥಿಗಳು, ಅವ್ರ ಬಗ್ಗೆ ನೀವು ಪತ್ತೆ ಮಾಡಿ, ಅವ್ರ ಬಗ್ಗೆ ವಿಷಯಗಳನ್ನ ತಿಳ್ಕೊಂಡು, ಆ ಮಾಹಿತಿಗಳು ತಗೊಂಡು ನೀವು ನಿರ್ಧಾರಕ್ಕೆ ಬಂದು ನೀವು ಹೋಗ್ಬಿಟ್ಟು ಇವತ್ತು ವೋಟ್ ಮಾಡಿ. ಯಾಕೆಂದ್ರೆ ನಿಮ್ಮ ಒಂದೊಂದು ಮತ ಅದು ದೊಡ್ಡ ಡಿಫ್ರೆನ್ಸ್ ಮಾಡುತ್ತೆ. ಅದಕ್ಕೆ ನಾವು ಒಂದು ಸದೃಢವಾದ ಭಾರತಕ್ಕೋಸ್ಕರ ಮತ ನೀಡಬೇಕು. ನಾವೆಲ್ಲರೂ ಅದರಲ್ಲಿ ಭಾಗಿಯಾಗಬೇಕು. ಈ ಒಂದು ಡಿಸಿಷನ್ ಮಾಡೋದ್ರಲ್ಲಿ ನಮ್ಮ ಲೀಡರ್ ಯಾರು ಅಂತ ನಾವೇ ಡಿಸೈಡ್ ಮಾಡಬೇಕು. ಅದಕ್ಕೆ ನನ್ನ ರಿಕ್ವೆಸ್ಟು ನಿಮ್ಮೆಲ್ಲ ಮಕ್ಕಳಿಗೂ, ಇವತ್ತು ಹೋಗಿ ನಿಮ್ಮ ಮತ ನೀಡಿ. ನಮಸ್ಕಾರ.